ಬಾಡಿಗೆ ಬೇಕು, ಆದರೆ ಸರಿಯಾದ ವ್ಯವಸ್ಥೆ ಇಲ್ಲ. ಮನಸ್ಸಿಗೆ ಬಂದಂತೆ ಮೀನು ಮಾರಾಟಗಾರರ ಬಾಡಿಗೆ ಏರಿಸುತ್ತಿರುವ ಶಿರಸಿ ನಗರಸಭೆ. ಬಾಡಿಗೆ ಕಟ್ಟಲು ಪರದಾಡುತ್ತಿರುವ ನಗರಸಭೆಯ ನಿಲೇಕಣಿ ಮೀನು ಮಾರಾಟಗಾರರು. ಹೌದು, ಮೀನು ಮಾರಾಟಗಾರರಿಗೆ ಅನುಕೂಲವಾಗಲೆಂದೇ ನಗರಸಭೆಯಿಂದ ನಿಲೇಕಣಿ ಬಳಿ ಮಾರುಕಟ್ಟೆ ನಿರ್ಮಿಸಿ ಅಲ್ಲಿ ಮೀನು ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಡಲಾಗಿದೆ. ಆದರೆ ನಗರಸಭೆಯವರು ಮೀನು ಮಾರಾಟಗಾರರಿಂದ ಮನ ಬಂದಂತೆ ಬಾಡಿಗೆ ಪೀಕುತ್ತಿದ್ದಾರೆ ಬಿಟ್ಟರೆ ಅವರಿಗೆ ತಕ್ಕಂತೆ ಅನುಕೂಲ ಮಾಡಿಕೊಡುತ್ತಿಲ್ಲ ಎನ್ನುವ ಆರೋಪ ಕೇಳಿ ಬಂದಿದೆ. ಸದ್ಯ ಮೀನು ಮಾರುಕಟ್ಟೆ ಸೋರುತ್ತಿರುವ ಮಾಳಿಗೆಯಾಗಿದ್ದು, ಸೋರುತ್ತಿರುವ ನೀರಿನಲ್ಲಿ ವ್ಯಾಪಾರ ಮಾಡುವಂತಹ ದುಸ್ಥಿತಿ ಎದುರಾಗಿದೆ. ಮಾರುಕಟ್ಟೆಯ ಅಲ್ಲಲ್ಲಿ ಟೈಲ್ಸ್ ಒಡೆದು ವರ್ಷವಾದರೂ ಇದುವರೆಗೂ ಸರಿಪಡಿಸಿಲ್ಲ. ಕಳೆದ ವರ್ಷ ವರ್ಷದ ಬಾಡಿಗೆ 43 ಸಾವಿರ ತುಂಬಿದ್ದರು. ಈ ಬಾರಿ 53 ಸಾವಿರ ರೂಪಾಯಿ ತುಂಬಬೇಕು. ಇದು ಸಹಜವಾಗಿಯೇ ಮೀನು ಮಾರಾಟಗಾರರ ನಿದ್ದೆಗೆಡಿಸುವಂತೆ ಮಾಡಿದೆ. ಆದ್ದರಿಂದ ಯಾವುದಕ್ಕೂ ನಗರಸಭೆಯವರು ಮರುಪರಿಶೀಲಿಸುವುದು ಉತ್ತಮ ಎನ್ನುತ್ತಾರೆ ಮೀನು ಮಾರಾಟಗಾರರು.
ಹಾ, 43.
ಈ ವರ್ಷ ಎಷ್ಟು ಬಂದದೆ?
53.
53. 10,000 ಜಾಸ್ತಿ ಆಗಿದೆ. ಇಲ್ಲಿ ಎಷ್ಟು ಜನ ಇದ್ದಾರೆ ಇಲ್ಲಿ?
20, 30 ಜನ ರೀ, 30 ಜನ.
30 ಜನ. ಕರೆಂಟ್ ಬಾಡಿಗೆ, ನೀರಿನ ಬಾಡಿಗೆ ಎಲ್ಲ ನೀವೇ ತುಂಬ್ತೀರಿ?
ನಾವೇ. ಕರೆಂಟ್ ಎಲ್ಲ ನಾವೇ ತುಂಬ್ತೇವೆ.
ನೀವೇ ತುಂಬ್ತೀರಿ. ಹಾಂ, ಇದು ವರ್ಷ 53,000 ರೂಪಾಯಿ ನಿಮ್ಗೆ ಹೆಚ್ಚಾಗಿಲ್ವಾ? ನಿಮ್ಗೆ ಲಾಸ್ ಆಗ್ತಾಯಿದೆ, ತುಂಬೋದಾಗ್ತಾ ಇಲ್ಲ.
ವ್ಯಾಪಾರ ಇಲ್ಲ, ಒಂದೇ ಎರಡು ಬಟ್ಟ್ ಮೀನ್ ಮಾರ್ಕೋದಿಲ್ಲ ಅಣ್ಣ.
ಹಾಂ ಹಾಂ ಹಾಂ
ಇಡೀ ಊರ್ ತುಂಬ ವ್ಯಾಪಾರ ಮಾಡಿ ಕೊಡ್ತಾರ.
ಹಾಂ, ಏನಾಗಿದೆ ಹೇಳ್ರಿ, ಏನು ಸಮಸ್ಯೆ, ಲಾಸ್ ಆಗ್ಲಿಕ್ಕೆ ಕಾರಣ ಏನು? ಈಗ 53,000 ರೂಪಾಯಿ ತುಂಬ್ತೀರಿ. ಈಗ ರಸ್ತೆ ತುಂಬ ಮೀನು ಮಾರಾಟ ಮಾಡ್ತಾ ಇದ್ದಾರೆ.
ಮೀನ್ ಮಾಡ್ತಾರೆ ಇಲ್ಲಿ ಗಿರಿಜಿ ಬರುದಿಲ್ಲ, ಪೇಟೆಗೆ ಗಿರಿಜಿ ಬರ್ತಾರೆ, ಕಾಲು ಬುಡಕ್ಕೆ ಮೀನ್ ತಗೊಂಡು ಹೋಗ್ತಾರೆ ಅಲ್ಲಿ.
ನಗರಸಭೆಗೆ ಹೇಳಿದ್ರಿ ನೀವು ಇದು ಹಿಂಗೆ ಆಗ್ತಾ ಇದೆ ಅಂತ ಹೇಳಿ.
ಎಷ್ಟು ಹೇಳಿದ್ರು ನಾವು ತೋರ್ಸಿರ, ನಾವು ಓಡಿಸಿರ ಅಂತಾರ. ಎಂತ ಓಡ್ಸದ ತೋರ್ಸದ
ಮೀನೇ ಇಲ್ಲ ಕ್ಯಾಮ್ರಾ ಮಾಡೋಣ.
ಅಣ್ಣ? ಕೊಡುದಿಲ್ಲ ಯಾರು.
ಏನಾಗಿದೆ ಇದು?
ಇದು ಒಡೆದು ಅದು ಸರಿ ಮಾಡ್ಕೊಡೋದಿಲ್ಲ ಯಾರು. ಅಲ್ಲಿ ಅಲ್ಲಿ ಮುಕ್ಕಾಗದೆ, ಆ ಬದಿ ಮುಕ್ಕಾಗದೆ ಕಡ್ಡಿ ಅಲ್ಲಿ ಮುಕ್ಕಾಗದೆ, ಇಲ್ಲಿ ಮುಕ್ಕಾಗದೆ. ಎಲ್ಲ ಕಡೆಗೂ ಹೋಗ್ತದೆ.
ನೀರಿದೆ, ನೀರಿನ ವ್ಯವಸ್ಥೆ ಇದೆ, ನೀರು ಸರಿ ಇದೆ.
ಹಾ, ನೀರ್ ಬರ್ತದೆ, ನೀರ್ ಬರ್ತದೆ.
ಉತ್ತರ ಕನ್ನಡ ಜಿಲ್ಲೆಯ ಮಹೀಂದ್ರಾ ವಾಹನಗಳ ಮಾಲೀಕರೇ, ನಿಮ್ಮ ವಾಹನಕ್ಕೆ ಬೇಕಾಗುವ ಬಿಡಿ ಭಾಗಗಳು ಅಂದ್ರೆ ಆಕ್ಸೆಸರೀಸ್ ಕುಮಟಾದಲ್ಲಿಯೇ ದೊರೆಯುತ್ತೆ. ಅದು ಕೂಡ ತುಂಬಾ ಹತ್ತಿರ. ಕುಮಟಾ ಬಸ್ ಸ್ಟ್ಯಾಂಡ್ನಿಂದ ಗಿಬ್ ಸರ್ಕಲ್ ಹೋಗುವ ಮಾರ್ಗ ಮಧ್ಯೆ ಬಲಗಡೆ ಇರುವ ಸುಮನ್ಸ್ ಬಿಲ್ಡಿಂಗ್ನ ಫುಡ್ ಕ್ಲಬ್ ರೆಸ್ಟೋರೆಂಟ್ ಕೆಳಗಡೆ ಇರುವ ಗುರುಪ್ರಸಾದ್ ಆಟೋಮೊಬೈಲ್ನಲ್ಲಿ ಮಹೀಂದ್ರಾ ವಾಹನಗಳಾದ ಬೊಲೆರೋ ಎಲ್ಲ ಮಾಡೆಲ್ಗಳ ಹಾಗೂ ಮಹೀಂದ್ರಾ ಪಿಕಪ್ಗಳಲ್ಲಿರುವ ಸುಪ್ರೋ, ಜೀತೋ, ಮೆಕ್ಸಿಮೋ ಇನ್ನಿತರ ಎಲ್ಲ ಮಾಡೆಲ್ಗಳ ಆಕ್ಸೆಸರೀಸ್ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ನಮ್ಮಲ್ಲಿ XUV 500, TUV, KUV, Xylo, Neo ಇನ್ನಿತರ ವಾಹನಗಳ ಆಕ್ಸೆಸರೀಸ್ ನಮ್ಮಲ್ಲಿ ಲಭ್ಯ.
ಮಹೀಂದ್ರ ವಾಹನದ ಬಿಡಿ ಭಾಗಗಳ ಅಧಿಕೃತ ಡೀಲರ್ ಆಗಿರುವ ಗುರುಪ್ರಸಾದ್ ಆಟೋಮೊಬೈಲ್ ಇವರು ಈಗಾಗಲೇ ವಿಶ್ವಾಸಾರ್ಹ ಸೇವೆ ನೀಡಿ ಎಲ್ಲೆಡೆ ಹೆಸರು ಮಾಡಿದ್ದಾರೆ. ನಿಮ್ಮ ವಾಹನಗಳ ಕ್ಷಮತೆಯನ್ನ ಹೆಚ್ಚಿಸಲು ಮತ್ತು ದೀರ್ಘ ಬಾಳಿಕೆ ಬರಲು ನಮ್ಮಲ್ಲಿ ದೊರೆಯುವ ಅಧಿಕೃತ ಆಕ್ಸೆಸರೀಸ್ಗಳನ್ನೇ ಖರೀದಿಸಿ ನಿಮ್ಮ ವಾಹನಗಳ ಆಯುಷ್ಯ ವೃದ್ಧಿಸಿ. ಅಗತ್ಯ ಬಿದ್ದಲ್ಲಿ ನಿಮಗೆ ನಮ್ಮಲ್ಲಿ ಸರ್ವಿಸ್ ಕೂಡ ಲಭ್ಯವಿದೆ. ಈ ಎಲ್ಲ ಸೇವೆಗಳಿಗಾಗಿ ನೀವು ನಮ್ಮನ್ನ ಸಂಪರ್ಕಿಸಲು ಕುಮಟಾದ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದ ಸುಮನ್ಸ್ ಬಿಲ್ಡಿಂಗ್ ಅಲ್ಲಿ ಕಾಣುವಂತಹ ಮಹೇಂದ್ರರವರ ಗುರುಪ್ರಸಾದ್ ಆಟೋಮೊಬೈಲ್ಗೆ ಬನ್ನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ 9482627420 ಅಥವಾ 7760484847ಗೆ ಕರೆ ಮಾಡಿ ಮಾಹಿತಿ ಪಡೆಯಿರಿ. ಮಹೀಂದ್ರ ವಾಹನಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಗಾಗಿ ಅನುಭವಿಗಳಾದ ಗಣೇಶ್ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ 7619357420 ಅಥವಾ 9482627420. ಅದೇ ರೀತಿಯಾಗಿ ನಮ್ಮಲ್ಲಿ ಕಮರ್ಷಿಯಲ್ ಮತ್ತು ಪ್ಯಾಸೆಂಜರ್ ವಾಹನಗಳ ಆಕ್ಸೆಸರೀಸ್ಗಳು ಕೂಡ ಲಭ್ಯ. ಇಂದೇ ಭೇಟಿ ಕೊಡಿ ಗುರುಪ್ರಸಾದ್ ಆಟೋಮೊಬೈಲ್, ಕುಮಟಾ, ಸುಮನ್ಸ್ ಬಿಲ್ಡಿಂಗ್, ರಾಷ್ಟ್ರೀಯ ಹೆದ್ದಾರಿ 66. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7619357420 ಅಥವಾ 7760484847ಗೆ.